ಏನು ಕುಯ್ಯಕ್ ಬಂದವ? ಮೂಸಂಬಿ ಹಣ್ಣು ಕುಯ್ಯಕ್ ಬಂದ? ಇಷ್ಟು ಕಲರ್ ಆದ್ರೇನು ಸೀರಲ್ವೇ? ಎಲ್ಲಿ ಎಂತೀಯ? ಸುಮ್ಮನೆ ಕುಯ್ದಿದ್ದು. ಹುಳಿ ಅಲ್ಲ, ಈ ಕೊಂಗೆಯಲ್ಲಿ ಯಾನಾಡಿ ಕುಂದಿದ್ದು. ಓ ಗಾಡ್. ಅಲ್ಲ, ಇದ್ರಲ್ಲಿ ಎಷ್ಟೊಂದಿದ್ದು ಎಲ್ಲ ಖಾಲಿ ಮಾಡಿದ್ದಾರೆ. ನಮ್ಮಪ್ಪ ಅವಾಗ ಬೇಲಿ ಹಾಕ್ತಂಗೆ ಈಗೆಲ್ಲ ಮುಗಿದ್ಮೇಲೆ ಹಾಕ್ತಾ ಕೂತೈತಿ.
Hi my YouTube families, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ತಡ ಮಾಡ್ದಲ್ಲೇ ಇವತ್ತಿನ ವೀಡಿಯೋನ ಶುರು ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವೀಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಇದು, ಎಳ್ಳು ಗಿಡನೋ ಅಥವಾ ಯಾವುದೋ ಏನು ಗಿಡ ತೋರಿಸ್ತಾರೆ ಅಂತ ಅನ್ಕೋಬೋದು. ಅಥವಾ ನಿಮಗೇನಾದರೂ ಈ ಹಣ್ಣಿನ ಗೊತ್ತಿದ್ರೆ ಯಾವುದು ಅಂತ ಕಮೆಂಟ್ ಮಾಡಿ, ಅಥವಾ ಇಲ್ಲಾಂದರೆ ವಿಡಿಯೋ ನೋಡಿ ನಾನೇ ಹೇಳ್ತೀನಿ. ಇದು ಮೂಸಂಬಿ ಗಿಡ. ಮದುವೆಯಿಂದ ಬಂದು ತುಂಬ ಬಾಯಾರಿಕೆ ಆಗ್ತಿತ್ತು. ಹಾಗಾಗಿ ಅಮ್ಮ ಚೆನ್ನಾಗಿರೋದೊಂದು ಹಣ್ಣು ಕುಯ್ಕೊಂಡು ತಿನ್ನೋಣ, ಬಾಯೆಲ್ಲ ಒಣಕ ಬರ್ತಿದೆ ಅಂದರು. ಹಾಗಾಗಿ ಚೆನ್ನಾಗಿರೋ ಹಣ್ಣನ್ನು ಕುಯ್ಯೋದಕ್ಕೆ ಅಂತ ಬಂದಿದ್ದೀವಿ ಈಗ.
ಏನು ಕುಯ್ಯಕ್ ಬಂದವ? ಮೂಸಂಬಿ ಹಣ್ಣು ಕುಯ್ಯಕ್ ಬಂದ?
ತೆಗರ್ಕಾಯಿ.
ಉಯ್ ತಗವ.
ನನ್ನವ್ವ ನೀನು, ನನ್ನವ್ವ ನೀನು.
ಬಾ, ಅಜ್ಜಿ ಕುಯ್ ಕೊಡ್ಲಿ ಬಾ. ನೋಡಮ್ಮ, ಇಲ್ಲಿ ಒಂದು ಆ ಕಡೆ ಬೆಳ್ಳು ಕಾಣ್ತೈತಲ್ಲ, ಈ ಕಡೆದು, ಇಲ್ಲಿ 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 ಈ ಕಡೆ. ಹಾಂ, ಅದದು. ಅದಲ್ಲ, ಈ ಕಡೆದು.
ಇದಾ?
ಥೋ, ಹಾಂ, ಇಲ್ಲಿ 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 ಅದು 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 ಒಳ್ಳೆ ದಪ್ಪ ಐತಿ.
ಆ ಕಡೆ ಒಂದು ಕೆಂಪು.
ಇಷ್ಟು ಕಲರ್ ಆದ್ರೇನು ಸೀರಲ್ವೇ? ಎಲ್ಲಿ ಹೆಂಗಿತ್ತವ ಹಣ್ಣು? ಇನ್ನೂ ಹಣ್ಣು ಆಗ್ಬೇಕಾಯ್ತಾ ಏನು? ಸಾಕಾ? ಇಲ್ಲ ನೋಡ ಅಲ್ಲಿ.
ಈಗ ಮೂಸಂಬಿ ಹಣ್ಣು ಕುಯ್ಕೊಂಡು ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ ಹೇಗಿರುತ್ತೆ ಅಂತ, ಹುಳಿಯಾಗಿರುತ್ತೋ ಸಿಹಿ ಆಗಿರುತ್ತೋ ಅಂತ. ಇಷ್ಟು ದಿನ ಕುಯ್ದ್ರವೆಲ್ಲ ತುಂಬ ಹುಳಿಯಾಗಿದ್ದು, ಒಂದು ಕೂಡ ಸಿಹಿ ಇಲ್ಲ. ನೋಡ್ಬೇಕಿವತ್ತು.
ಕುಳ್ಳುನ್ ತಕೋದು. ಅದು ತರಗವ, ತರಗದ ತಕೊಡು. ಚಿನ್ನ ಚಿನ್ನ.
ತಡಿ ನೋಡ್ತೀನಿ ಹುಳ ಹೆಂಗೆ.
ಲೇಕೋ.
ತಗ ಸ್ವಲ್ಪ ದೋಸೆ ಹಾಕಣ ಮಗಳು. ಹಣ್ಣು ತಿನ್ನೋದಲ್ವೇನು?
ಆಯ್ತಾ, ಪರವಾಗಿಲ್ಲ, ಕೊಡ್ಬೋದಲ್ಲ ಲೇಕೋಗಿ.
ಕ್ವಾ ನೋಡು, ಒಳ್ಳೆವು. ಹ್ಞೂ.
ಸುಮ್ಮನೆ ಕೂಗಿದ್ದು.
ಏನಾಯ್ತು?
ಹುಳಿ.
ಬಾಯಕ್ಕೆ ಚೆನ್ನಾಗೈತಿ. ಹ್ಞೂ. ಕೊಳೆ.
ಫಸ್ಟು ಅಮ್ಮ ಸೆಲೆಕ್ಟ್ ಮಾಡಿದ್ದು ಕುಯ್ದಿದ್ದು, ಅದು ಸ್ವಲ್ಪ ಹುಳಿಯಾಗಿತ್ತು, ಹಾಗಾಗಿ ನನ್ನ ಮಗಳಿಗೇನು ಕೊಟ್ಟಿಲ್ಲ. ಈಗ ನಾನು ಸೆಲೆಕ್ಟ್ ಮಾಡಿರೋದು ಕುಯ್ಬೇಕು, ನೋಡಬೇಕು ಅದೇಗಿರುತ್ತೆ ಅಂತ. ಇದು ಸ್ವಲ್ಪ ಘಮ ಘಮ ಅಂತಿದೆ, ಅಂದರೆ ಮೂಸಂಬಿ ಥರ ಸ್ಮೆಲ್ ಬರ್ತಿದೆ.
ಸಾಕಿಷ್ಟಿದ್ರು ಬಾಯಾರ್ಕತ್ತಿದೆ, ಬಾಯಾರ್ಕಿದೆ.
ನೋಡಬೇಕು, ಸಿಹಿ ಇರ್ಬೋದು ಅಂತ ಅಂದ್ಕೊಂಡಿದ್ದೀವಿ.
ಆಗಲೇ ತಿಂದಿದ್ದು ಹುಳಿ ಆಯಿತು, ನೋಡಬೇಕು ಇದು ಹೇಗಿದೆ ಅಂತ.
ಥೂ.
ಎಷ್ಟಿದ್ರೆ ಸಾಕು. ಎಲ್ಲವೂ ಮತ್ತೆ ಯಾಕೆ ಹಿಂಗಿಲ್ಲ? ಇಷ್ಟು ದಿನಕ್ಕೆ ಇದೆಲ್ಲ ಒಂಚೂರು ಸಿಹಿ ಅಂತ ಅನ್ನಿಸ್ತೈತೆ ಅಷ್ಟೆ.
ಕೊಳವ.
ಅಂದರೆ ಇನ್ನೂ ಚೆನ್ನಾಗಿ ಗಿಡದಲ್ಲೇ ಹಣ್ಣಾಗಬೇಕು. ಚೆನ್ನಾಗಿದೆ. ನಮ್ಮ ಅಪ್ಪಗೊಂದು ಈ ಥರ ಸಿಕ್ಕಿಲ್ಲ.
ಹ್ಞೂ.
ಕುಯ್ಯೋದು, ಹುಳಿನೇ ತಿನ್ನೋದು.
ಹ್ಞೂ, ಸೂಪರ್ ಐತಿ.
ಇಷ್ಟ ಆಗಿದ್ರೆ ಸಾಕು.
ಇದು ಬಂದ. ಬಾಯ್ ಮೆಣ್ಸಿನ್ಕಾಯಿ ಮುಟ್ಕೊಂಡು ಬೇರೆ ಮಗಳೇ.
ಮಗಳು ಲಿಖಿತಗೆ.
ಈಗಂತೂ ನನ್ನ ಫೇಸಲ್ಲೆಲ್ಲ ತುಂಬ ಪಿಂಪಲ್ಸ್ ಆಗಿ ಪಿಂಪಲ್ಸ್ ಮಾರ್ಕ್ ಆಗಿದ್ದಾವೆ. ನನಗೆ ಅಂತ ನಾನು ಟೈಮ್ ಕೊಟ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಸೊ ಇದು ಕಂಟ್ರೋಲ್ ಮಾಡೋದಕ್ಕೆ ಏನೂ ಕೂಡ ನನ್ನ ಕೈಲಿ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಬಾಡಿ ದಪ್ಪ ಆಗಿದೆ, ಸಣ್ಣ ಆಗೋದಕ್ಕೂ ಆಗ್ತಿಲ್ಲ. ಏನು ಹೇಳಿ ನನ್ನ ಪರಿಸ್ಥಿತಿನ.
ಚೆನ್ನಾಗೈತೇನವ ಹಣ್ಣು?
ನನ್ನ ಮಗ ಎದ್ಮೇಲೆ ಅವನಿಗೊಂದು ಸ್ವಲ್ಪ, ಹಾಗೆ ಅಪ್ಪ ಅಂತೂ ಇದುವರೆಗೂ ಇಷ್ಟೊಂದು ಸಿಹಿರ ತಿಂದಿಲ್ಲ, ಹಾಗಾಗಿ ಅಪ್ಪಗೊಂದು ಸ್ವಲ್ಪ ಅಂತ ಎತ್ತಿಟ್ಕೊಳ್ತಾ ಇದ್ದಾರೆ.
ಮೂಸಂಬಿ ಬೆಳೆದು ಸಾಕು ಅದು ಅಂತ. ಏನು?
ಮೊಮ್ಮಕ್ಳಿಗೆ ತಿನ್ಸಕ್ಕೆ.
ಹ್ಞೂ, ಈ ವರ್ಷ ಹಿಂಗೆ ಇನ್ನೂ ಚೆನ್ನಾಗ್ತವೆ ಮುಂದೆ ವರ್ಷಕ್ಕೆ.
ಚೆನ್ನಾಗಿ ನೀರು ಗೊಬ್ಬರ ಹಾಕಬೇಕು. ನಮ್ಮಜ್ಜಿ thanks ನಮ್ಮ ಅವ್ವಗೆ.
ಹ್ಞೂ.
ನಿಮ್ಮ ಮುತ್ತಜ್ಜಿಗೆ thanks ಹೇಳು ಮಗಳು, ನಿಮಗೆ ಮೂಸಂಬಿ ಬೆಳೆ ಕಟ್ಟೈತೆ ತಿನ್ನಿ ಅಂತ.
ಇವತ್ತೇನು ಬೆಳೆಯಂಗಿಲ್ಲ, ಇವತ್ತು ಬರೀ ಬೆಳೆದು ತಿನ್ನಕ್ಕೆ ಕೊಡತ್ತಾಳ ಅಷ್ಟೇ.
ಅಜ್ಜಿ ಬರೀ ಬೆಳೆದು ಬೆಳೆದು ತಿನ್ನಕ್ಕೆ ಓಡಾಡ್ತಾಳೆ.
ನಮ್ಮ ಅಪ್ಪಾಜಿ ಪಾಪ ಹಣ್ಣಾಗಿರ್ತವೆ ಹಣ್ಣಾಗಿರ್ತವೆ ಅಂತ ತುಂಬ ಹಣ್ಣನ್ನು ಕುಯ್ಕೊಂಡು ಬಂದಿದೆ. ತುಂಬ ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಸೊ ಹಂಗಾಗಿ ಸಿಹಿ ಇರುತ್ತೆ ಅಂತ ಕುಯ್ಕೊಬರೋದು. ಬಟ್ ಅದೇನೇ ಕಲರ್ ಆಗಿದ್ರೂ ಕೂಡ ಹಣ್ಣಾಗಿರ್ತಿರ್ಲಿಲ್ಲ, ಹುಳಿ ಅಂತ ಮತ್ತೆ ಬಿಡೋದು. ಆದರೂ ನಮ್ಮಪ್ಪ ಹುಳಿನೇ ತಿನ್ನೋದು, ಎಂಥದೋ ಒಂದು ಹಣ್ಣು ಇದೆಯಲ್ಲ ಅಂತ. ಹಾಗೆ ಟೇಸ್ಟ್ ಮಾಡೋದಕ್ಕೆ ನನಗೂ ಕೂಡ ಕೊಡೋದು. ಬಟ್ ಹುಳಿಯಾಗಿದ್ದರೆ ನಾನು ತಿಂತಿರಲಿಲ್ಲ. ಸುಮ್ಮನೆ ಎಲ್ಲದನ್ನೂ ಕೂಡ ಟೇಸ್ಟ್ ಮಾಡಿ ಮಾಡಿ ಸೈಡಲ್ಲಿ ಇಡ್ತಿದ್ದೆ ಅಷ್ಟೇ. ಸಿಹಿಯಾಗಿದ್ದರೆ ಮಾತ್ರ ತಿಂತಿದ್ದೆ. ಅದಕ್ಕೆ ಹೇಳಿದ್ದು ನಮ್ಮ ಅಪ್ಪಾಜಿಗೆ ಇದುವರೆಗೂ ಕೂಡ ಒಂದು ಕೂಡ ಸಿಹಿಯಾಗಿರೋ ಹಣ್ಣೇ ಸಿಕ್ಕಿಲ್ಲ ಅಂತ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಮೂಸಂಬಿ ಹಣ್ಣಿನ ಗಿಡ ನಮ್ಮವ್ವ ಹಾಕಿರೋದು. ಸಂತೆಲಿ ಒಂದ್ಸಲ ಯಾವಾಗಲೂ ಹಣ್ಣು ತಂದಾಗ ಅದ್ರ ಬೀಜ ಊಣಿದ್ದು, ಅದು ಬೀಜ ಸೊಸಿಯಾಗಿ ಇಷ್ಟೊಂದು ಈಗ ಫಸಲು ಬಿಟ್ಟಿದೆ. ನಮ್ಮ ಅವ್ವಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ, ಏಕೆಂದರೆ ನನ್ನ ಮಕ್ಕಳು ಹಾಗೆ ಮೊಮ್ಮಕ್ಕಳು ಎಲ್ಲ ಥರದ ಹಣ್ಣುಗಳನ್ನು ತಿನ್ನಲಿ ಅಂತ ತುಂಬಾ ಹಣ್ಣಿನ ಗಿಡಗಳು ಹಾಕಿದೆ. ಆದರೆ ತಿನ್ನೋದಕ್ಕೆ ನಮ್ಮವ್ವನೇ ಇಲ್ಲ, ಅದೇ ಬೇಜಾರು. ಒಂದಲ್ಲ ಎರಡಲ್ಲ ಮೂರು ಮೂಸಂಬಿ ಹಣ್ಣಿನ ಗಿಡಗಳಿದ್ದಾವೆ ಈಗ ನಮ್ಮ ಮನೇಲಿ. ಇದು ಸೆಕೆಂಡ್ ಟೈಮ್ ಹಣ್ಣ ಫಸಲು ಬಿಡ್ತಿರೋದು. ಫಸ್ಟ್ ಟೈಮ್ ನಾನು ಪ್ರೆಗ್ನೆನ್ಸಿಯಲ್ಲಿದ್ದಾಗ ಹೂವಾಗಿ ಕಾಯಾಗೋದಕ್ಕೆ ಶುರು ಆಗಿದ್ದು. ಬಟ್ ಅವಾಗ ಯಾರಿಗೂ ಕೂಡ ಇದು ಮೂಸಂಬಿ ಅಂತ ಕನ್ಫರ್ಮ್ ಆಗಿರಲಿಲ್ಲ. ನಾನು ಹೇಳಿದ್ರು ಕೂಡ ಯಾರೂ ಅದು ನಂಬ್ತಾನೂ ಇರಲಿಲ್ಲ. ಮೂಸಂಬಿ ಅಂದರೆ ಹೇ ಇಲ್ಲ ಎಳ್ಳಿಕಾಯಿ ಅಂತ ತಿಳ್ಕೊಂಡಿದ್ರು. ನಾನು ಫಸ್ಟ್ ಯೂಟ್ಯೂಬ್ ಚಾನಲಲ್ಲಿ ಕೂಡ ಹೇಳಿದ್ದೆ, ಈ ಥರ ಹೂವಾಗಿದೆ, ಇದು ಏನು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ ಅಂತ. ಸೊ ಅದಾದಮೇಲೆ ಅದು ಹಣ್ಣಾದಮೇಲೆ ಗೊತ್ತಾಯಿತು ಇದು ಮೂಸಂಬಿ ಅಂತ ಎಲ್ಲರೂ ಕೂಡ ತಿಳ್ಕೊಂಡ್ರು. ಫಸ್ಟೆಲ್ಲ ಯಾರಾದರೂ ಇದೇನು ಗಿಡ ಅಂತ ಕೇಳಿದರೆ ಗೊತ್ತಿಲ್ಲ, ಎಳ್ಳಿಕಾಯಿ ಇರ್ಬೋದು, ಇದು ಹಣ್ಣಾದ್ಮೇಲೆ ಗೊತ್ತಾಗೋದು ಅಂತ ಹೇಳ್ತಿದ್ವಿ. ಫಸ್ಟ್ ಟೈಮ್ ಬಿಟ್ಟಾಗ ಅರ್ಧ ನಾವೇನೇ ಕುಯ್ದು ಖಾಲಿ ಮಾಡಿದ್ವಿ, ಏಕೆಂದರೆ ಏನು ಅಂತ ಚೆಕ್ ಮಾಡೋದಕ್ಕಾಗಿ ಫುಲ್ ಹಣ್ಣಾಗೋವರೆಗೂ ಬಿಟ್ಟೇ ಇಲ್ಲ. ಹಾಗೆ ಇದು ಸೆಕೆಂಡ್ ಟೈಮ್ ಇಷ್ಟೊಂದು ಫಸಲು ಬಿಟ್ಟಿದೆ. ಬಟ್ ತುಂಬ ಜನ ಏನು ಮಾಡಿದ್ದಾರೆ ಅಂದರೆ ಇದು ಎಳ್ಳಿಕಾಯಿ ಅಂತ ಕಾಯಲ್ಲಿದ್ದಾಗಲೇ ಕುಯ್ಕೊಂಡೋಗಿದ್ದಾರೆ ಜ್ಯೂಸ್ ಮಾಡೋದಕ್ಕೆ ಅಂತ. ಆಗಲೇ ನೋಡಿದ್ರಲ್ಲ ಈ ಕೊಂಗೆಲಿ ಎಷ್ಟೊಂದು ಬಿಟ್ಟಿದ್ದು, ಬಟ್ ಈಗ ಬರೀ ಒಂದೋ ಎರಡೋ ಕಾಣ್ತಿದೆ ಅಷ್ಟೇ. ಇದ್ರ ಸ್ಟೋರಿ ಏನಪ್ಪ ಅಂದರೆ, ಒಂದಿನ ನಮ್ಮ ಅಪ್ಪಾಜಿ ಹಾಗೆ ನಮ್ಮಮ್ಮ ಹಸು ಕರು ಆಗಿತ್ತು ಅಂತ ದೇವಸ್ಥಾನಕ್ಕೆಲ್ಲ ಗಿಣ್ಣು ಎಡೆ ತಗೊಂಡೋಗಿದ್ರು. ನಾನು ಮನೇಲೇ ಇದ್ದೆ. ಯಾರೋ ಒಂದು ನಾಲ್ಕೈದು ಜನ ಹುಡುಗರುಗಳು ಈಚಾಡೋಕೆ ಹೋಗಿದ್ದೀವಿ ಅಂತ ಬಂದರು. ಅಕ್ಕ ಹುಣ್ಸೆಹಣ್ಣು ಕುಯ್ಕೊಂಡಿದ್ದೀವಿ, ಹುಣ್ಸೆಹಣ್ಣು ಕುಯ್ಕೊಂಡು ಬಂದಿದ್ದೀವಿ, ಮನೇಲಿ ಸ್ವಲ್ಪ ಉಪ್ಪಿದ್ರೆ ಕೊಡಿ ಹಾಕ್ಕೊಂಡು ತಿಂತೀವಿ ಅಂತ ಹೇಳಿದ್ರು. ನಾನು ಹುಣ್ಸೆಹಣ್ಣಲ್ವಾ ಅಂತ ಉಪ್ಪು ಕೊಟ್ಟು ಕಳಿಸಿದೆ. ಸೊ ದೇವಸ್ಥಾನದ ಹತ್ರ ಅಪ್ಪಾಜಿ ಅಮ್ಮ ಇಬ್ಬರು ಹೋಗಿದ್ರಲ್ಲ, ಅಲ್ಲಿ ನೋಡ್ತಾರೆ ಉಪ್ಪಿಟ್ಕೊಂಡು ಹಾಗೆ ಈ ಮೂಸಂಬಿಕಾಯಿನ ಕುಯ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ತಿಂತಿದ್ರಂತೆ. ನಮ್ಮಮ್ಮಗೆ ಯಾಕೋ ಅಲ್ಲೇ ಡೌಟ್ ಬಂತಂತೆ, ಯಾಕೋ ನಮ್ಮನೆ ಮೂಸಂಬಿ ಥರನೇ ಇದೆಯಲ್ಲ ಅಂತ. ಸೊ ಹಂಗಾಗಿ ಮನೆಗೆ ಬಂದು ಕೇಳಿದರು, ಈ ಥರ ಹುಡುಗರುಗಳು ಯಾರೋ ಮೂಸಂಬಿ ಥರ ಕುಯ್ಕೊಂಡು ಇಟ್ಕೊಂಡಿದ್ರು ಅಂತ. ಆವಾಗ ನಾನು ಹೇಳಿದೆ, ಅಯ್ಯೋ ದೇವರೇ, ಹಾಗಿದ್ರೆ ನಮ್ಮ ಮನೇಲೇ ಉಪ್ಪಿಸ್ಕೊಂಡು ನಮಗೇನೆ ಈ ಥರ ಮೋಸ ಮಾಡಿದ್ರಾ ಅಂತ.
ಅದಕ್ಕಾಗಿಯೇ ಅಪ್ಪ ಈ ಥರ ಕದ್ದು ಕುಯ್ತಾರೆ ಅಂತ ಈ ಥರ ಪರ್ದೆನೆಲ್ಲ ಬಿಡ್ತಾ ಇದೆ. ಹಾಗೆ ಸೀಬೆಹಣ್ಣು ಅಷ್ಟೇ, ತುಂಬ ಜನ ಕುಯ್ಕೊಂಡು ತಿಂದಿದ್ದಾರೆ. ಅದಕ್ಕೆ ಯಾವುದಕ್ಕೂ ನಾವಿಲ್ಲ ಅಂತ ಹೇಳಿಲ್ಲ. ಬಟ್ ಮೂಸಂಬಿ ಹಂಗಲ್ಲ, ಯಾಕೆಂದರೆ ಗೊತ್ತಿಲ್ಲದಲೇ ಇರೋ ಜನಗಳು ಎಳ್ಳಿಕಾಯಿ ಅಂತ ಕುಯ್ಕೊಂಡು ಹೋಗ್ಬಿಡ್ತಾರೆ, ಉಪ್ಪಿನಕಾಯಿ ಮಾಡೋದಕ್ಕೆ ಅಥವಾ ಜ್ಯೂಸ್ ಮಾಡೋದಕ್ಕೆ ಅಂತ, ಅಥವಾ ಈ ಥರ ಪೋಲಿ ಹುಡುಗರುಗಳೆಲ್ಲ ಕುಯ್ಕೊಂಡು ಹೋಗ್ಬಿಡ್ತಾರೆ. ಸೊ ಹಂಗಾಗಿ ಈ ಥರ ಪರದೆ ಬಿಡ್ತಿದ್ದಾರೆ, ಅಟ್ಲೀಸ್ಟ್ ಹಣ್ಣಾದರೆ ಯಾರು ಒಂದು ನಾಲ್ಕು ಜನ ತಿನ್ಬೋದು ಅಂತ. ಹಾಗೆ ಸೀಬೆ ಮರಗಳು ಕೂಡ ಮೂರಿದ್ದಾವೆ. ಯಾರು ಎಷ್ಟು ಬೇಕಾದರೂ ತಿನ್ಬೋದು, ನಾವು ಯಾರಿಗೂ ಕೂಡ ಕುಯ್ಕೋಬೇಡಿ ಅಂತ ಹೇಳಿಲ್ಲ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕುಯ್ಕೊಂಡು ತಿನ್ನಿ ಅಂತ ಹೇಳಿದೀವಿ. ಹಾಗೆ ಇದು ಕಿತ್ತಲೆ ಗಿಡ ನೋಡಿ, ನಮ್ಮ ಅತ್ತೆ ಅಂದರೆ ನಮ್ಮ ಅಪ್ಪಾಜಿ ಅಕ್ಕ ಒಂದ್ಸಲಿ ಸೊಸಿ ತಂದಿತ್ತು. ಆ ಕಿತ್ತಲೆ ಹಣ್ಣಿನ ಗಿಡನೂ ಕೂಡ ನೆಟ್ಟಿದ್ದೀವಿ. ಬಟ್ ಅದಿನ್ನೂ ಫಸಲು ಬಿಟ್ಟಿಲ್ಲ, ಯಾವಾಗ ಬಿಡುತ್ತೋ ಗೊತ್ತಿಲ್ಲ. ಬಟ್ ಎಲ್ಲ ಗಿಡಗಳಿಗೂ ಏನು ಪ್ರಾಬ್ಲಮ್ ಅಂದರೆ ನೀರಿಂದೇ ಪ್ರಾಬ್ಲಮ್. ಮಳೆ ಬಂದಾಗ ಮಾತ್ರ ಚಿಗುರಿ ಚೆನ್ನಾಗಿ ಹೂವು ಬಿಡ್ತವೆ. ಹಾಗೆ ನಮ್ಮವ್ವ ಇನ್ನೊಂದು ಏನು ಮಿಸ್ಟೇಕ್ ಮಾಡಿದೆ ಅಂದರೆ, ಎಲ್ಲವನ್ನೂ ಕೂಡ ತುಂಬ ದೂರ ದೂರ ನೆಟ್ಟಿಲ್ಲ, ಒಂದ್ರ ಪಕ್ಕ ಒಂದು ಒಂದ್ರ ಪಕ್ಕ ಅಂತ ತುಂಬ ಹತ್ತಿರದಲ್ಲಿ ನೆಟ್ಟಿದೆ. ಸೊ ಇವತ್ತಿನ ಈ ವಿಡಿಯೋ ಇಷ್ಟೇ. Thank you for watching.